ಹಾಗಾಗಿ ಅತ್ತೆ ಚಿರುಮುರಿ ತರಿಸೋಣ, ಮಳೆಗಾಳಿಗೆಲ್ಲ. ಹಾಗೆ ರಾತ್ರಿ ಊಟಕ್ಕೆ
ಕರೆಂಟಿನ ಅಭಾವ, ಬೆಳಕಿನ ಅಭಾವ.
ಹೇರ್ ಸ್ಟೈಲ್ ಮಾಡೇ ಮುಗಿಯಲ್ಲ. ಪಕೋಡ ಮಾಡಿದ್ವಿ.
ಬರ್ತಾನೆ ಇದೆ ಮಳೆ.
ನಮಸ್ತೆ, welcome back to Kushi vlogs. ಮಧ್ಯಾಹ್ನ ಮೇಲೆ ಸುಮಾರು ನಾಲ್ಕು ಗಂಟೆ ಆಗಿತ್ತು. ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಿಂದಿನ ವೀಡಿಯೋದಲ್ಲೆಲ್ಲ ನೋಡಿದ್ರಿ ನಾವು ಹಳ್ಳಿಯಲ್ಲಿ ಇದ್ದೀವಿ ಅಂತ. ಸೊ ಸಾಕಷ್ಟು ಜನ ಹಳ್ಳಿ ವೀಡಿಯೋಗಳನ್ನು ನೋಡಿ ಇಷ್ಟಪಟ್ಟು ಕಮೆಂಟ್ ಮಾಡಿ ಲೈಕ್ ಮಾಡ್ತಾ ಇದ್ದೀರಾ. ತಮ್ಮೆಲ್ಲರಿಗೂ ಕೂಡ thank you so much ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಜೋರಾಗಿ ಮಳೆ ಹೊಡಿತಿದ್ದಾಗ ಏನಾದರೂ ತಿನ್ಬೇಕಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅತ್ತೆ ಚಿರುಮುರಿ ತರಿಸೋಣ, ಗಿರ್ಮಿಟ್ ಮಾಡೋಣ ಅಂತ ಹೇಳಿದರು. ಅವರೆಲ್ಲ ತರಿಸಿದ್ರು. ನಾನಿಲ್ಲಿ ಮಾಡೋದಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಈ ಮ್ಯಾಗಿ ಮಸಾಲ ಅಂತಲೂ ತೊಗೊಂಬಂದಿದ್ರು. ಇದ್ರು ಹಾಕ್ತಾರಂತೆ ಕೆಲವು ಸಲ. ಸೊ ಅವ್ರು ತೊಗೊಂಬಂದಿದ್ರು ಅಂತ ಹೇಳಿ ನಾನು ಟೇಸ್ಟ್ ನೋಡೋಣ ಅಂತ ಹಾಕ್ತಾ ಇದ್ದೀನಿ. ಈ ಒಂದು ಈ ಈರುಳ್ಳಿ, ಟೊಮೆಟೊ ಅದೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಅದಕ್ಕೆ ಹಾಕ್ತಾ ಇದ್ದೀನಿ. ಸೊ ಹಾಗೆ ಖಾರ ಶೇವ್ ಕೂಡ ತೊಗೊಂಬಂದಿದ್ರು. ಏನಂದರೆ ಮಳೆಗಾಲದಲ್ಲಿ ಏನಾದರೂ ತಿನ್ಬೇಕಂತ ಅನ್ನಿಸ್ತಾ ಇರುತ್ತೆ. ಒಂಥರ ಹೊರಗಡೆನೂ ಹೋಗೋಕ್ಕಾಗಲ್ಲ, ಕೆಲವು ಸಲ ಕರೆಂಟ್ ಇರಲ್ಲ, ಇಂಟರ್ನೆಟ್ಟು ಇರೋದಿಲ್ಲ. ಏನು ಮಾಡೋದು ಅಂತ ಅನ್ನಿಸ್ತಿದ್ದಾಗ ಏನಾದರೂ ತಿನ್ನೋಕೆ ಮಾಡೋಣ, ಎಲ್ಲರೂ ಸೇರಿಕೊಂಡು ತಿನ್ನೋಣ ಅಂತ ಅನಿಸೋದು ಸಹಜ. ಹಳ್ಳಿಯಲ್ಲಿ ಏನಾದರೂ ಈ ಥರದ್ದು ಮಾಡಿಕೊಂಡು ತಿಂತಾ ಇರ್ತೀವಿ. ನೋಡಿ, ಗಿರ್ಮಿಟ್ಟು ಇವಾಗ ಮಾಡೋದಕ್ಕೆ ಇಷ್ಟೆಲ್ಲ ತೊಗೊಂಬಂದಿದ್ದಾರೆ ಚುರುಮುರಿನ. ಇಲ್ಲೇ ಒಂದು ಸಣ್ಣ ಪೇಟೆ ಇದೆ ಮನೆ ಹತ್ರನೇ, ಅಲ್ಲೆಲ್ಲನೂ ಸಿಗತ್ತೆ. ಯಾಕಂದರೆ ಯಲ್ಲಾಪುರಕ್ಕೆ ಬರಬೇಕು ಅಂದರೆ ತುಂಬ ದೂರ ಆಗುತ್ತಲ್ವ. ಸೊ ದಾಂಡೇಲಿಗೆ ಹೋಗಬೇಕು ಅಂದರೆ ಒಂದು ಮೂವತ್ತು ಕಿಲೋಮೀಟರ್ ಅಂತರ ಇದೆ ನಮ್ಮ ಹಳ್ಳಿಗೂ ದಾಂಡೇಲಿಗೂ ಕೂಡ. ಸೊ ಹಾಗಾಗಿ ಇಲ್ಲೇ ಹತ್ತಿರದಲ್ಲೇ ಕೆಲವೊಂದು ಅಂಗಡಿ ಎಲ್ಲ ಇಟ್ಕೊಂಡಿದ್ದಾರೆ, ಅಲ್ಲಿ ಸಿಗುತ್ತೆ. ಅಲ್ಲಿಂದ ಹೋಗಿ ತೊಗೊಂಬರ್ತಾರೆ. ಇವಾಗ ನಾನು ತೆಂಗಿನೆಣ್ಣೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಚಿರುಮುರಿ ಅಥವಾ ಗಿರ್ಮಿಟ್ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಒಂದು ದೊಡ್ಡ ಪಾತ್ರೆದಲ್ಲಿ ಮಾಡ್ತಾ ಇರುವಂಥದ್ದು, ಯಾಕಂದರೆ ನಮ್ಗೆ ಜಾಸ್ತಿನೇ ತಿನ್ನೋಕ್ಕೆ ಬೇಕಾಗತ್ತೆ. ಹಾಗಾಗಿ ನಮ್ಮ ಕಡೆ ಎಲ್ಲ ಈ ಉಪ್ಪು, ಗೋಕರ್ಣ ಉಪ್ಪು ಅದನ್ನು ಬಳಸ್ತಾರೆ. ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಾನು ಕೂಡ ಈ ಸಲ ತೊಗೊಂಬಂದಿದ್ದೀನಿ ಊರಿಂದನೇ, ಆ ಉಪ್ಪನ್ನೇ ಬಳಸೋಣ ಅಂತ. ಯಾಕಂದರೆ ಅದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ಕಪ್ಪುಪ್ಪು ಮತ್ತು ಗ ಕಲ್ಲುಪ್ಪು ಥರ ಇರುತ್ತಲ್ಲ, ಅದು ಕರಗೋದಿಲ್ಲ ಅಂತ ಹೇಳಿ ಬಳಸೋದು ಕಡಿಮೆ ಆಗಿತ್ತು. ಬಟ್ ಈ ಸಲ ನಾನು ಅದನ್ನು ತೊಗೊಂಬಂದಿದ್ದೀನಿ. ಹಾಗೆ ಇವಾಗ ಚಿರುಮುರಿ ಅಥವಾ ಗಿರ್ಮಿಟ್ ರೆಡಿ ಆಯಿತು. ಇವಾಗ ಇದನ್ನು ತಿನ್ನಬೇಕು. ಚೆನ್ನಾಗಾಗಿತ್ತು, ನಾವೆಲ್ಲರೂ ಸೇರಿಕೊಂಡು ತಿಂದ್ವಿ. ಇದನ್ನೆಲ್ಲ ತಿಂದಾದಮೇಲೆ ಹಲಸಿನಕಾಯಿ ಬಿಡಿಸ್ತಾ ಇದ್ದೀವಿ. ಮಾವ ಅದನ್ನು ಕಟ್ ಮಾಡಿ ತಂದಿಟ್ಟಿದ್ರು. ಮಳೆಗಾಳಿಗೆಲ್ಲ ಒಂದು ಕೊಂಬೆನೇ ಮುರಿದು ಬಿದ್ದು ಸಾಕಷ್ಟು ಈ ಹಲಸಿನಕಾಯಿ ಮುರ್ಕೊಂಡ್ ಅಂದರೆ ನೆಲಕ್ಕೆ ಬಿದ್ದಿತ್ತಂತೆ. ತುಂಬ ಚೆನ್ನಾಗಿ ಬೆ ಬೆಳೆದಿರೋದು ಸುಮ್ಮನೆ ಹಾಳಾಗತ್ತೆ ಅಂತ ತಂದು ಹಾಕಿದ್ರು. ಅದನ್ನೆಲ್ಲ ಸೋಯಿಸಿ ಆ ನಂತರ ಜಾಸ್ತಿ ಇರುತ್ತಲ್ವ, ಉಪ್ಪಿನಲ್ಲಿ ಹಾಕಿ ಇಡ್ತಾರೆ ಒಂದು ಡಬ್ಬದಲ್ಲಿ.
ಅದು ನಂತರದಲ್ಲಿ ಕೊನೆಗೆ ಮಳೆಗಾಲ ಎಲ್ಲ ಮುಗಿದ ಮೇಲೆ ನಂತರದಲ್ಲಿ ಅದನ್ನು ಮತ್ತೆ ಹಪ್ಪಳ ಮಾಡ್ತಾರೆ, ಹೊಯ್ಸಳೆ ಹಪ್ಪಳ ಅಂತ ಹೇಳ್ತೀವಿ ನಾವು. ಸೊ ಇದು ಹಾಗೆ ಮಾವ ಲಡ್ಡು ಎಲ್ಲ ತೊಗೊಂಬಂದಿದ್ರು ಸಂಜೆ, ನಾವು ಅದನ್ನು ತಿಂದ್ವಿ. ಹಾಗೆ ರಾತ್ರಿ ಊಟಕ್ಕೆ ದೋಸೆ ಮತ್ತು ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬದನೆಕಾಯಿ ತುಂಬ ಆಗಿತ್ತು ಅಲ್ಲೇ, ಆದರೆ ಚಿಕ್ಕ ಚಿಕ್ಕದಲ್ಲ, ತುಂಬ ಸಾಧಾರಣ ಬೆಳೆ ಬೆಳೆದಿರೋದಾಗಿತ್ತು. ಅದನ್ನು ಕಟ್ ಮಾಡಿಕೊಂಡು ಆನಂತರ ಎಣ್ಗಾಯಿ ಎಲ್ಲ ಮಾಡಿದ್ವಿ. ನಾನು ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಸಂಜೆ ಆದಮೇಲೆ ಕರೆಂಟ್ ಜಾಸ್ತಿ ಹಾಕ್ಕೊಂಡ್ರೆ ಹುಳಗಳು ಜಾಸ್ತಿ ಬಂದ್ಬಿಡುತ್ತೆ. ಆನಂತರ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್.
ಬೆಳಗ್ಗೆ ಸಮಯ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆ ಬೆಳಗ್ಗೆನೆ ಜೋರಾಗಿ ಮಳೆ ಬರ್ತಾ ಇದೆ ಇಲ್ಲಿ. ಆ ಇವತ್ತು ನಾಳೆ ಎಲ್ಲ ತುಂಬಾ ಮಳೆ ಇರುತ್ತೆ ಅಂತ ಹೇಳ್ತಾ ಇದ್ರು. ಆ ಇವಾಗಂತೂ ಆ ಮದ್ವೆ, ಉಪನಯನ ಆ ತರದೆಲ್ಲ ಫಂಕ್ಷನ್ಗಳು ನಡೀತಾ ಇರುತ್ತೆ. ಆ ಆ ಸಮಯದಲ್ಲಿ ಈ ತರ ಮಳೆ ಬಂದ್ರೆ ತುಂಬಾನೇ ಕಷ್ಟ ಮಾಡೋರ್ಗೆಲ್ಲ. ಆದ್ರೆ ಏನ್ ಮಾಡೋದು, ಪ್ರಕೃತಿ ಹೇಗೆ ಕಳ್ಸುತ್ತೋ ಹೇಗ ಅದು ಆಗುತ್ತೋ ಅದನ್ನ ಸ್ವೀಕರಿಸ್ಲೇಬೇಕಾಗತ್ತೆ. ಸೊ ಬೆಳೆ ಬೆಳಗ್ಗೆ ತುಂಬಾ ಮಳೆಯಲ್ಲಿ ನಾನು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇವಾಗ ತಿಂಡಿ ತಿನ್ಬೇಕು. ನಾನ್ ಜಾಸ್ತಿ ಬ್ಲಾಗ್ ಏನಕ್ ಮಾಡ್ತಾ ಇಲ್ಲ ಅಂದ್ರೆ ಒಳಗಡೆ ಬೆಳಕೆ ಇರೋದಿಲ್ಲ, ಕಗ್ಗತ್ತಲು, ಕರೆಂಟ್ ಕೂಡ ಇರೋದಿಲ್ಲ ಮಳೆ ಇದ್ದಿದ್ರಿಂದ. ಒಂದ್ ಸ್ವಲ್ಪ ಒಂದು ಹತ್ ನಿಮಿಷ ಬರುತ್ತೆ ಹೋಗುತ್ತೆ ಆತರ. ಸೊ ಕರೆಂಟಿನ ಅಭಾವ, ಬೆಳಕಿನ ಅಭಾವ. ಹಾಗೆ ನಾನ್ ಇಲ್ಲಿ ಬರುವಾಗ ನನ್ನ ದೊಡ್ಡ ಟ್ರೈಪಾಡ್ ಕೂಡ ತರಕ್ ಮರ್ತೆ ಹೋದೆ. ಬೆಳಗ್ಗೆ ಕಾರು ಹತ್ಸೋ ಒಂದು ಟೆನ್ಷನ್ ಅಲ್ಲಿ ಬರುವಾಗ ಗಡಿಬಿಡಿ ಆಗೋಯ್ತು, ಮರ್ತೆ ಹೋಯ್ತು. ಹಾಗಾಗಿ ಸೆಲ್ಫಿ ಸ್ಟಿಕ್ ಒಂದೇ ಇದೆ, ಅದಕ್ಕೋಸ್ಕರ ಜಾಸ್ತಿ ವಿಡಿಯೋ ಮಾಡಕ್ಕೆ ಆಗ್ತಾ ಇಲ್ಲ.
ರೆಡಿ ಆಗ್ತಾ ಇದ್ದಾಳೆ. <laughs> ಹೇರ್ ಸ್ಟೈಲ್ ಮಾಡೇ ಮುಗಿಯಲ್ಲ ನನಗಂದು ಅಲ್ಲ ಮಗ.
ನೀ ಲಗು ಲಗು ವಾಸನೆ ಕುಡ್ಕ ಮತ್ತೆ ಕಚ್ಚ ಉಂಡ ಮತ್ತೆ.
ದೋಸೆ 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 ಮ್ಯಾವ್ ದೋಸೆ ಮ್ಯಾವ್ ಮ್ಯಾವ್.
ಅದು ದೋಸೆ ಬೇಡ ತಡ, ಅದು ಹೊಟ್ಟೆ ತುಂಬಿತಡ.
ಜೊತೆಗೆ ಅಟ್ಟಿಗೆ ಮೇಲೆ.
ಅದಕ್ಕೆ ರಾತ್ರಿ ಅದು ರಾತ್ರಿ ಊಟ ಮಾಡಿದ್ದೆ ಕರಗಿರ್ಲಿಲ್ಲ ಅದಕ್ಕೆ.
ತಿಂಡಿ ತಿಂದಾದಮೇಲೆ ಹಳ್ಳಿಯಲ್ಲೇ ಒಂದು ಕಡೆ ನಮಗೆ ಹೋಗೋದಿತ್ತು, ಅಲ್ಲಿ ಹೊರಟಿದ್ದೀವಿ. ಅಲ್ಲಿ ಹೋದಾಗೇನು ನಾನು ವೀಡಿಯೋ ಮಾಡಲಿಲ್ಲ, ಬಟ್ ಹೋಗುವ ದಾರಿ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂದು ಸಲ ಜೋರಾಗಿ ಮಳೆ ಬರ್ತಾಯಿತ್ತು, ಒಂದು ಸಲ ಕಡಿಮೆ ಆಗ್ತಾಯಿತ್ತು. ನಾವು ಅಲ್ಲಿಗೆ ಹೋಗಿ ಬಂದ್ವಿ. ಆನಂತರ
ಅಷ್ಟೇ ಆರ್ಟಿಸ್ಟೇ ನಾ ಬಹು ಮಾಡುವ ಹಾಗೆ ಮಾಡುದು.
ವಾವ್,
ಕಾಣ್ತಾ
ಏ
ಬೇಕಿಲ್ಲದ್ದು
ಬೆಕ್ಕಿಲ್ಲಿದ್ದ
ಅಲ್ಲೇ ಕೆಳಕು ಕಾಣ್ತಿದ್ದ.
ಮಗ, ಈ ಮೆಟ್ಲು ಜಾ ನೀರಿದ್ದು ಮತ್ತೆ ಮೆಟ್ಲು ಮೇಲೆ.
ಇದೆ. ಏ
ಏ ಎಷ್ಟು ದೊಡ್ಡದತ್ತೆ.
ಅಚ್ಯುತ್ ಅವರು ಅನಗ ಈ ಥರ ಆಟ ಆಡ್ಕೊಳ್ತಾ ಇದ್ದಾರೆ. ಮತ್ತು ಹೊರಗಡೆ ಹೋಗಿ ಆಡುವ ಯಾವುದೇ ಆಪ್ಷನ್ ಇರಲಿಲ್ಲ. ಫುಲ್ ಮಳೆ, ಎಷ್ಟೊಷ್ಟೊತ್ತಿಗೆ ಜೋರಾಗಿ ಮಳೆ ಬರ್ತಾಯಿತ್ತು. ಹಾಗಾಗಿ ಕರೆಂಟ್ ಕೂಡ ಇರ್ತಾ ಇರಲಿಲ್ವಲ್ವ, ಅದಕ್ಕೋಸ್ಕರ ಏನು ಮಾಡ್ತಾಯಿದ್ರು ಅಂದರೆ ಏನಾದರೂ ಈ ಥರ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಬೇಕಿತ್ತು. ಇಲ್ಲಿ ಜನ್ರೇಟ್ರ್ ಇದೆ. ಕರೆಂಟ್ ಇಲ್ಲ ಅಂದಾಗ ಒಂದು ಸಲ ಆನ್ ಮಾಡ್ಕೊಳ್ತಾರೆ, ಏನಾದರೂ ರುಬ್ಬೋದಿದೆ ಅಥವಾ ಮಜ್ಜಿಗೆ ಕಡಿಬೇಕು ಏನಾದರೂ ಆದರೆ ಅವರು ಒಂದು ಸಲ ಆನ್ ಮಾಡಿಕೊಂಡು ಕೆಲಸ ಮುಗಿಸ್ಕೊಳ್ತಾರೆ, ಆಮೇಲೆ ಆಫ್ ಮಾಡಿ ಇಡ್ತಾರೆ. ತುಂಬ ಹೊತ್ತು ಕರೆಂಟ್ ಇಲ್ಲ ಅಂದಾಗ ಒಂದು ಸಲ ಇಂಟರ್ನೆಟೆಲ್ಲ ಏನೋ ಒಂದು ಮೊಬೈಲ್ ನೋಡಬೇಕು ಅಂತ ಅಂದರೆ ಒಂದು ಸಲ ಆನ್ ಮಾಡಿಕೊಂಡು ಮತ್ತೆ ಆಮೇಲೆ ಆಫ್ ಮಾಡಿರ್ತಾರೆ. ಆ ಥರ ಕೆಲಸಕ್ಕೇನು ಸಮಸ್ಯೆ ಇಲ್ಲ, ಇಲ್ಲಿ ಮಾಡ್ಕೋಬೋದು, ಅಂದರೆ ರುಬ್ಬೋದು ಆ ಥರದ್ದೆಲ್ಲ. ಹಾಗೆ ಮಧ್ಯಾಹ್ನ ಮೇಲೆ, ನಾನು ಮಧ್ಯಾಹ್ನ ಏನೂ ವ್ಲಾಗ್ ಮಾಡಿರಲಿಲ್ಲ. ಮಧ್ಯಾಹ್ನ ಮೇಲೆ ಟೀ ಕುಡಿಯೋ ಸಮಯಕ್ಕೆ ಪಕೋಡ ಮಾಡಿದ್ವಿ. ಅತ್ತೆ ಮಾಡಿದರು ಇದನ್ನು, ಕ್ಯಾಬೇಜ್ ಪಕೋಡ. ಆನಂತರ ಕಾಫಿ ಮಾಡಿ ಅದನ್ನು ಕುಡಿದಿದ್ದಾಯ್ತು, ಅಂದರೆ ತಿಂದಿದ್ದಾಯಿತು. ಈ ಸಲ ಡಯೆಟು ಅದು ಇದು ಏನಿಲ್ಲ, ನನಗೆ ಎಲ್ಲನೂ ಕೂಡ ನಾನು ತಿಂದಿದ್ದೀನಿ. ಹಾಗೆ ವೆಯ್ಟ್ ಕೂಡ ಸ್ವಲ್ಪ ಜಾಸ್ತಿನೇ ಆಗಿದೆ. ಮತ್ತು ಇವಾಗ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ, ಮತ್ತು ಕಂಟ್ರೋಲಿಗೆ ತರ್ತೀನಿ. ಊರಿಗೆ ಹೋದಾಗ ಆವಾಗಲೂ ತಿಂದೇ ಇದ್ದರೆ ಹೇಗೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲ ತಿಂದಿದ್ದಾಯಿತು. ಅಲ್ಲೂ ಹಾಗೆ ಹೇಳ್ತಾರೆ, ನೀವು ಬೆಂಗಳೂರಿಗೆ ಹೋದ್ಮೇಲೆ ಡಯಟ್ ಮಾಡ್ಕೊ, ಇಲ್ಲಿ ತಿನ್ನು ಅಂತೇಳಿ.
ಹಲೋ ಸ್ನೇಹಿತರೆ, welcome back. ಸಂಜೆ ಸಮಯ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಳೆ ಹಾಗೆ ಬರ್ತಾ ಇದೆ, ಬೆಳಗ್ಗೆಯಿಂದ ಮಳೆ ಒಂದೇ ಸಮನೆ ಬರ್ತಾ ಇದೆ. ಒಂದೊಂದ್ಸಲ ಜೋರಾಗಿ ಬರುತ್ತೆ, ಒಂದ್ಸಲ ಸ್ವಲ್ಪ ಕಡಿಮೆ ಆಗುತ್ತೆ. ಬಟ್ ವಿಡಿಯೋದಲ್ಲಿ ಎಲ್ಲ ಹಸಿರು ಹಸಿರಾಗಿ ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿ ಅನ್ನಿಸ್ತಾ ಇದೆ ಅಲ್ವಾ. ಬರ್ತಾನೇ ಇದೆ ಮಳೆ. ಒಂದಷ್ಟು ಫೋಟೋ ಎಲ್ಲ ತಗೊಂಡ್ವಿ, ಇಲ್ಲೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕರೆಂಟ್ ಇಲ್ಲ, ಇವಾಗ ಒಂದ್ಸಲ ಬಂದೋಯ್ತು, ಬೆಳಗ್ಗೆಯಿಂದ ಕರೆಂಟ್ ಇಲ್ಲ. ಮನೆ ಒಳಗಡೆ ಕತ್ತಲು ಕತ್ತಲು, ಹೊರಗಡೆ ಸ್ವಲ್ಪ ಬೆಳಕು, ಹೀಗೆ ನಡೀತಾ ಇದೆ. ಹಾಗೇ ಇವಾಗ ತಾನೇ ಅತ್ತೆ ಪಕೋಡ ಮಾಡಿದರು. ಪಕೋಡ ನಾನು ಕಾಫಿ ಮಾಡಿ ತಿಂದು ಕುಡಿದು ಆಯಿತು. ಅದಾದಮೇಲೆ ಬಕ್ಕೆ ಹಣ್ಣು ಸಲ್ದಿಟ್ಟಿದ್ರು, ಅದನ್ನು ತಿಂದಿದ್ದಾಯಿತು. ಬಕ್ಕೆ ಅಂದರೆ ಹಲಸು ಆಯಿತಾ, ಹಲಸಿನ ಹಣ್ಣು, ಅದಕ್ಕೆ ನಾವು ಬಕ್ಕೆ ಹಣ್ಣು ಅಂತ ಹೇಳೋದು. ಸೊ ಎಸ್, ಹೀಗೆ ತಿಂತಾ ಕುಡೀತಾ ಮಳೆ ನೋಡ್ತಾ ಜೀವನ ಸಾಗ್ತಾ ಇದೆ. ಚೆನ್ನಾಗಿದೆ ಒಂಥರ, ಇರಲಿ. ಅಲ್ಲಿ ಬೆಂಗಳೂರಿಗೆ ಹೋದಾಗ ಇದನ್ನು ಮಿಸ್ ಮಾಡ್ಕೊಳ್ತೀವಿ, ಇಲ್ಲಿದ್ದಾಗ ಅಯ್ಯೋ ಬೇಜಾರಾಗ್ತಿದೆ ಅಂತ ಅನಿಸುತ್ತೆ. ನೋಡಿ ಎಷ್ಟು ಹೂವಾಗಿದೆ ಅದಕ್ಕೆ, ಫೋಟೋಸ್ ಎಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಇದು ಇಲ್ಲಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಎಸ್, ಉಂಬಳ ಆಗಿದೆ. ಜಾಸ್ತಿ ಹೊತ್ತು ಹೊರಗಡೆ ಇದ್ದರೆ ಉಂಬಳ ಕಚ್ಚುತ್ತೆ, ಹಾಗಾಗಿ ಎಷ್ಟು ದೊಡ್ಡ ದೊಡ್ಡ ಉಂಬಳ ಆಗ್ಬಿಟ್ಟಿದೆ ಇವಾಗಲೇ. ಹ್ಞೂ.
ಸಂಜೆ ಆದಮೇಲೆ ಸಂಧ್ಯಾ ದೀಪ ಅಂತ ಹಚ್ಚಿ ಆದಮೇಲೆ ನಂತರ ಭಜನೆ ಅಥವಾ ಶ್ಲೋಕಗಳನ್ನೆಲ್ಲ ದಿನಾಲೂ ಹೇಳ್ತಾರೆ ಅತ್ತೆಂದ್ರೆಲ್ಲ. ಇವತ್ತು ಅನಘ ಕೂಡ ಕುತ್ಕೊಂಡು ಶುರು ಮಾಡಿದಾಳೆ.
ಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹಂ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಿಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ.
ಅತ್ತೆ ತಾಳ ಹೇಗೆ ಬಡಿಯೋದು ಅಂತೆಲ್ಲ ಅನಗಂಗೆ ಹೇಳ್ಕೊಡ್ತಾ ಇದ್ದಾರೆ. ಅವರು ಭಜನೆ ಎಲ್ಲ ಮಾಡ್ತಾರೆ, ಕಾರ್ಯಕ್ರಮಗಳಲ್ಲೆಲ್ಲ ಭಜನೆ ಮಾಡೋದು ಅವರದ್ದೆಲ್ಲ ಇರುತ್ತೆ. ಹಾಗಾಗಿ ಅವ್ರಿಗೆ ಗೊತ್ತಿದೆ ಹೇಗೆ ಅಂತ ಅನಗಂಗೆ ಹೇಳ್ಕೊಡ್ತಾ ಇದ್ದಾರೆ. ಅನಗಂಗೂ ಕೂಡ ಒಂಥರ ಖುಷಿನೇ ಅದನ್ನೆಲ್ಲ ಕಲ್ತ್ಕೊಳ್ಳೋದಕ್ಕೆ. ಬ ನನಗೂ ತಾಳ ಬೇಕು ಅಂತ ಮತ್ತೊಂದು ಈಸ್ಕೊಂಡು ಕುತ್ಕೊಂಡಿದ್ಲು. ಹೀಗೆ ಸಂಜೆ ಸಮಯ ಭಜನೆನೋ ಅಥವಾ ಶ್ಲೋಕಗಳನ್ನು ಹೇಳೋದ್ರಿಂದ ತುಂಬ ಒಳ್ಳೆ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ಶ್ಲೋಕಗಳನ್ನಂತೂ ದಿನಾಲೂ ಓದ್ತಾರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಹಳ್ಳಿ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.